ಮೊನ್ನೆ ನೋಡಿ ಗಮನವಿಟ್ಟು ಕೇಳಿಸ್ಕೊಳ್ಳಿ ಒಂದಳ್ಳ ಪ್ರೋಗ್ರಾಂ ಮಾಡ್ತಾ ಇದ್ದೆ ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ ಪ್ರಾರ್ಥನೆ ಮಾಡ್ತೇನೆ ದಯಮಾಡಿ ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ ಏ ಅಪ್ಪ ಸತ್ ಹೋಗ್ಬಿಟ್ಟ ಮಗ ಮನೇಲಿ ಎಲ್ಲ ತೊಳಿತಾವಿ ಬೆಳಕ್ತಾವಿ ಅಂತ ಅಂದ ಹೌದಾ ಮನೆ ದುಂಬು ಧೂಳೆಲ್ಲ ಒಡಿತಾ ಇದ್ದಾರೆ ಹ್ಞೂ ಆಮೇಲೆ ಅಪ್ಪ ಮಲಿಕತ್ತಿದ್ನಲ್ಲ ಹಾಸಿಗೆ ತಗೊಂಡೋಗಿ ಸುಟ್ಟಾಕ್ಬಿಟ್ಟು ಅಂತ ನಮ್ಮಪ್ಪ ದಿಂಬ ಹಾಕೊಂಡಿದ್ನಲ್ಲ ಸುಟ್ಟಾಕ್ಬಿಟ್ಟು ಅಕಣೋ ಆಮೇಲೆ ರಗ್ ಬದ್ಕತಿದ್ನಲ್ಲ ಒಂದು ಬಿಟ್ಟಿಲ್ಲ ಎಲ್ಲ ತಗೊಂಡೋಗಿ ಸುಟ್ಟ ಹಾಕ್ಬಿಟ್ಟು ಅವ್ನು ಬಟ್ಟೆ ಬರಿ ಸುಟ್ಟ ಹಾಕ್ಬಿಟ್ಟು ಅಂತ ಯಾಕಪ್ಪ ಹಿಂಗ ಮಾಡಿದ್ರಿಂದ ಏ ಸೂತ್ಗ ಥೋ ಅವಳದ್ದ ಹೊಟ್ಟಿಲ್ ಮಡಿ ಕಳೋಕಾ ಅಂದ ನಾನಂದಿ ನಿಮ್ಮ ಅಪ್ಪನ ಜಾಬಲ್ಲಿ ಒಂದುವರೆ ಲಕ್ಷ ದುಡ್ಡಿತ್ತಂತಲ್ಲ ಅದು ಸುಟ್ಟ ಹಾಕದ್ರಿ ಅಪ್ಪ ಅಂದೆ ಓ ದುಡ್ಡು ಸುಟ್ಟ ಹಾಕ್ಬಿಟಾರ ಅಲ್ಲ ದುಡ್ಡು ಮೈಲಿಗೆ ಮೈಲಿಗಾಗಿಲ್ವ ಅಂದೆ ಇಲ್ಲ ಇಲ್ಲ ದುಡ್ಡುಗೆಲ್ಲ ಮೈಲಿಗೆ ಆಗೋದಿಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿನ ಕಾಳವರ ಹಾಕಿದ ಕಿವಿಲಿ ಅದನ್ನು ಸುಟ್ಟಾಕದ್ರಿ ಅಂದಿ ಇಲ್ಲ ಅವನು ಬಿಚ್ ಮಾಡಿ ಕಂಡು ಅಂದ ನಿಮ್ಮ ಅಪ್ಪ ಕಟ್ಸಿದ್ನಲ್ಲಿ ಮನೆಯ ಆ ಮನೇನು ಸುಟ್ಟಾಕರಿಯಾ ಅಂದಿ ಆಸ್ತಿ ಮಾಡೋನೇ ಏಳೆಂಟು ಎಕರೆ ಜಮೀನ ಅದ್ನು ಹಾಕರಿ ಅಪ್ಪ ಮನುಷ್ಯನ್ ಜನ್ಮ ಇಷ್ಟೇ ಕಣೆಯ ಯಾಕಯ್ಯ ಅಪ್ಪನ ಸೂತ್ಗ ಅಂತ ಅಂತೀ ಅಪ್ಪ ಸತ್ರ ಯಾವ ಸೂತ್ಗ ವಯ ಇರೋದು ಜಗತ್ತಲ್ಲಿ ಏನ್ರವ ಸ್ವಂತ ತಂದೆ ನಮಗೆ ಜನ್ಮ ಕೊಟ್ಟಂತ ತಂದೆ ಸೂತ್ಗ ನಾನು ಮುಟ್ಟಿಸ್ಕೊಂಡು ನಾನು ನೀರು ಹಿಕ್ಕೊಂಡು ಹೋಗ್ಬೇಕು ಒಳಕೆ ಅಂತ ಅನ್ನುವಂಥ ಈ ಕೆಟ್ಟ ಪರಿಸ್ಥಿತಿಗೆ ತಂದಿಲ್ಸಿದ್ದಾರಲ್ಲ ನಮ್ಮನ್ನ ಬದುಕಿದ್ದಾಗ ಮಾತ್ರ ಚಿನ್ನ ರನ್ನ ಸತ್ತ ಮೇಲೆ ಅದೊಂದು ಶವ ಥೂ ಸೂತ್ಗ ಹಾಳಾದದ್ದು ಹೋಗ್ಲಿ ಅಂತ ಅಂತಾರೆ ಇದು ಎತ್ತವರು ಯಾವತ್ತು ದೇವ್ರೆ ಅವರಿಗೆ ಸೂತ್ಗಾನು ಬೆಲೆ ಇಲ್ಲ ಎತ್ತವ್ರಿಗೆ ಅವ್ರು ಯಾವತ್ತು ದೇವ್ರೆ ಅವ್ರ ಹೆಣವನ್ನು ಮುಟ್ಟೋದೇ ನಮ್ಮ ಒಂದು ಸೌಭಾಗ್ಯ ಅವ್ರು ಹಾಕಿದ್ದ ಅಂಗಿಯನ್ನ ಅವ್ರು ಹಾಕ್ತಿದ್ದ ಚಪ್ಪಲಿಯನ್ನ ಮನೇಲಿ ಇಟ್ಕೊಂಡು ಜೋಪಾನವಾಗಿ ನಮ್ಮ ಅಪ್ಪನ ನೆನಪಾಗಿ ಉಳ್ಕೊಳ್ಳೋದು ಅಂತ ಹೇಳ್ತಾರಲ್ಲ ಅದೇ ಒಂದು ಸೌಭಾಗ್ಯ ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ ಒಂದು ಸಣ್ಣ ಕಥೆಯನ್ನು ಹೇಳ್ಕೊಡ್ತೇನೆ ಒಬ್ಬ ಮಗ ಬಹಳ ಪ್ರೀತಿಯಿಂದ ಬೆಳೀತಾ ಇದ್ದ ತಂದೆ ತೀರೋಗಿದ್ದ ಅವ್ವ ಮಾತ್ರ ಅವನನ್ನ ಪ್ರೀತಿಯಿಂದ ಬೆಳೆಸ್ತಾ ಇದ್ಲು ಏನೇನು ಕಷ್ಟ ಗೊತ್ತಾ ಗೊತ್ತ ತಾಯಿ ಮಗನ ಹೊಟ್ಟೆ ತುಂಬಿಸೋಕ್ಕೆ ತನ್ನ ಹೊಟ್ಟೆ ಬರದಾದ್ರೂ ಪರವಾಗಿಲ್ಲ ಹಸುವಿದ್ರೂ ಪರವಾಗಿಲ್ಲ ನೀರು ಕುಡ್ಕಂಡು ಕಾಲ ಕಳೆದು ಬಿಡ್ತಾಳೆ ಆದರೆ ಮಕ್ಕಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಹಸಿಸಿ ಮಲಗಿಸೋದಿಲ್ಲ ಆ ತಾಯಿ ಅದಕ್ಕೆ ಹೇಳಿದವಳನ್ನ ತಾಯಿ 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 ಜಗಜ್ಜನನಿ ಆದಿಶಕ್ತಿ ಸರ್ವದ ಮಾತೆ ಅಂತ ಆ ಮಗನಿಗೆ ಅಷ್ಟೊಂದು ಪ್ರೀತಿ ಕೊಟ್ಟು ಬೆಳೆಸಿದ್ಲು ಒಬ್ಬನೇ ಮಗ ಬೆಳೆದು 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 ಏನು ಸುಂದರವಾಗಿ ಒಳ್ಳೆ ಈರೋ ಥರ ಆಗೋದ ತಾಯಿ ಅನ್ಕಂಡ್ಲು ಒಂದು ಮಗನ ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ತೀರೋಯ್ತದಲ್ಲ ತಂದೆ ಇಲ್ಲ ಅವ್ಳಗೊಂದು ಜವಾಬ್ದಾರಿ ಅಲ್ವಪ್ಪ ಅದು ಒಂದು ಒಳ್ಳೆ ಮನೆಯಿಂದ ಎಂಟು ತಂದು ಮದುವೆ ಮಾಡಿದ್ರು ಅವ್ರವ್ ಏನು ಮಾಡ್ದೆ ಊರಲ್ಲೇ ಬಿಟ್ಬಿಟ್ಟು ಎಂಟಿ ಕರ್ಕೊಂಡು ಬೇರೆ ಹೊಂಟದ ಯಜಮಾನ್ರು ಹೇಳಿದ್ರು ನೋ ನಿಮ್ಮ ಒಬ್ಬಳೇ ಅನ್ನ ಬೇಯಿಸ್ಕೊಂಡು ತಿನ್ನೋಕಾ ವಯಸ್ಸಾಗದೆ ಕಷ್ಟಲ್ಲ ಒಳೆ ಇಲ್ಲ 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 ನನ್ನ ಹೆಂಡ್ತಿನೂ ಕೆಲ್ಸಕ್ಕೆ ಹೋಯ್ತಾಳೆ ನಾನು ಕೆಲ್ಸಕ್ಕೆ ಹೋಯ್ತೀನಿ ನಮ್ಮವ್ನ ಯಾರು ನೋಡ್ಕೊಂಡವರು ಮನೇಲಿ ಗಲೀಜು ಮಾಡ್ಕೊಂಬಿಟ್ರೆ ನಮ್ಮ ಹೂವ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ಕೊಂಡಾರ ಆಮೇಲೆ ಇವಳು ಸುಮ್ಮನೆ ಇರುದಿಲ್ಲ ನಾವೆಲ್ಲ ಪೀಸಿಯಲ್ಲೂ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಂತ ಅವಳು ಬಾಯಿಗೆ ಬಂದಂಗ ಮಾತಾಡಿದ್ರನೆ ಅಮೃತ ಇದ್ದಂಗೆ ಅದು ಅವ್ರ ಕೈ ಕೊಳೆಯಾದದ್ಕೆ ನಾವ್ ಇಷ್ಟೊಂದು ಒಳ್ಳೆ ಬಟ್ಟೆ ಹಾಕೊಂಡಿರೋದು ಅವರ ಕೈ ಕಾಲು ಕೆಸರಾದದ್ಕೆ ಇವತ್ತು ಇಷ್ಟೊಂದು ಚೆನ್ನಾಗಿ ಅನ್ನ ಉಣ್ಕೊಂಡು ನಿಂತಿರೋದು ನಾವು ಏನ ಸತ್ಯ ತಾನೆ ಅಪ್ಪ ಅವ್ರ ಕೈ ಕೈ ಕಾಲು ಕೆಸರಾದ್ಕೆ ನಾವು ಬಾಯಿ ತುಂಬಾ ಮೊಸರು ತಿಂತ ಇರೋದು ದೂರ ದೂರ ಹೊಟ್ಟೋದ್ರು ಅವರೊಬ್ಬ ಮನೆಯೊಳಗೆ ಇಲ್ಲೇ ಸೇರ್ಕಂಡ್ಳು ಎಷ್ಟು ಗಂಟ ಅಂತ ನೋಡ್ತಾಳೆ ಯಾರೋ ಕರ್ಕೊಂಡು ಹೋಗಿ ಮಮ್ಮನ್ನ ಯಾರು ದೇಸೆ ಇಲ್ಲ ಮಗ ಫೋನ್ ಮಾಡೋದು ಬಿಟ್ಟ ದಿಕ್ಕು ದೇಸೆ ಇಲ್ಲ ಏನು ಮಾಡಿದ್ರು ತಗೊಂಡೋಗಿ ಒಂದು ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ರು ಆ ತಾಯಿನ ದಿನ ಕಣ್ಣೀರು ಹಾಕೋಕ್ಕೆ ಶುರು ಮಾಡಿದ್ಲು ನನ್ನ ಮಗನಿಗೆ ಎರಡು ಲಕ್ಷ ಸಂಬಳ ಸೊಸೆಗೆ ಒಂದುವರೆ ಲಕ್ಷ ಸಂಬಳ ಮೂರುವರೆ ಲಕ್ಷ ಸಂಬಳ ಏನು ಮನೆಯ ಮೂವತ್ತಾರು ಚದ್ರಕ್ಕೆ ಮನೆ ಕಟ್ಸೋನೆ ನನಗೊಂದು ಈ ಸಗಲೆ ಜಾಗ ಕೊಡದೆಲ್ಲ ಅಂತ ದಿನಾ ಹೊರಗೋಕ್ ಶುರು ಮಾಡ ಮಗ ಏನ್ ಮಾಡ್ದ ಪ್ರತಿ ವರ್ಷ ಅವನ್ ಹುಟ್ಟದ ಹಬ್ಬದ ದಿನ ಅವ್ರ ಅವನ್ಗೊಂದು ಹೂ ಕೊಡಿಸ್ತಿದ್ದ ಊರಲ್ಲಿ ಇದ್ದಾಗ ಅದೊಂದು ಅಭ್ಯಾಸ ಒಳ್ಳೆ ಅಭ್ಯಾಸ ಇಟ್ಕೊಂಡಿದ್ದ ಒಂದಿನ ಏನಾಯ್ತು ಅವನ್ ಹುಟ್ಟದ ಹಬ್ಬ ಬಂತು ದೂರದಲ್ಲಿ ಅವನೇ ಕೆಲಸದ ಒತ್ತಡವೇನೋ ಅಥವಾ ಎಂಟಿ ಬೈತಾಳೆ ಅಂತಲೇ ಊರ್ಗ್ ಹೋಗುದಿಲ್ಲ ಪೋಸ್ಟ್ ಆಫೀಸ್ಗೆ ಹೋದ ಸ್ವಾಮಿ ಕೊರಿಯರ್ ಮಾಡಿ ಅಂದ ಈ ಹೂ ಎಷ್ಟು ಅಂದ ಹತ್ತು ಸಾವಿರ ಆಗುತ್ತೆ ಆಯ್ತು ಕೊರಿಯರ್ ಮಾಡಿ ಆ ಕೊರಿಯರ್ಗೆ ಎಷ್ಟಾಗುತ್ತೆ ಅದೊಂದು ಐದು ಸಾವಿರ ರೂಪಾಯಿ ಆಗುತ್ತೆ ಆಯ್ತು ಕೊರಿಯರ್ ಮಾಡಿ ಸ್ವಾಮಿ ನಾಳೆ ಬೆಳಗ್ಗೆ ನಮ್ಮನ್ಗೆ ಇದೊಂದು ಹೂ ಕೊಟ್ಬಿಡಿ ಸ್ವಾಮಿ ಅಂತೇಳಿ ನೋಡು ತಾನ್ ತಗೊಂಡೋಗಿಲ್ಲ ಗಮನವಿಟ್ಟು ಕೆಳಸ್ಕೊಳ್ಳಿ ಯಾರಾದರೂ ನಾವು ತಾಯಿ ತಂದೆಯರನ್ನ ಕಡೆಗಣಿಸಿದ್ರೆ ಕೊನೆಗಾಗುವ ಪರಿಸ್ಥಿತಿ ಎಂಥದ್ದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಯ್ತು ಹೂ ದುಡ್ಡು ಕೊಟ್ಬಿಟ್ಟು ಬೆಳಗ್ಗೆ ತಲುಪಿಸ್ಬಿಡಿ ಅಂದ್ಬಿಟ್ಟು ಆರ್ಗಡೆ ಬರ್ತಾ ಇದ್ದ ಹೂವಿನ ಅಂಗಡಿಯಿಂದ ಒಂದು ಎಂಟು ವರ್ಷದ ಹೆಣ್ಣು ಮಗು ಅಂಗಿಯೆಲ್ಲ ಹರಿದೋಗಿದೆ ತಲೆ ಕೂದಲೆಲ್ಲ ಮಾಸೋಗಿದೆ ಕುತ್ಕ ಭಿಕ್ಷೆ ಬೇಡ್ತಾ ಇತ್ತು ನೋಡಿ ಆ ಎಂಟು ವರ್ಷದ ಮಗು ಭಿಕ್ಷೆ ಬಿಡ್ತಾ ಇದೆ ಅವನು ಬಂದ ಯಾಕಮ್ಮ ಭಿಕ್ಷೆ ಬೇಡ್ತಾ ಇದೆ ಅಂಕಲ್ ನಾನು ಭಿಕ್ಷೆ ಬೇಡ್ತಾ ಇಲ್ಲ ಒಂದೇ ಒಂದು ಹತ್ತು ರೂಪಾಯಿ ಕೊಟ್ರೆ ನಮ್ಮ ಮೋನಿಗೊಂದು ಗುಲಾಬಿ ಕೊಡಬೇಕು ಅಂತ ಎಷ್ಟು ಜನಕ್ಕೆ ಬರುತ್ತೆ ಸ್ವಾಮಿ ಈ ಪ್ರೀತಿ ಊಟದಬ್ಬ ಆಚರಿಸ್ಕೊಳ್ತೀವಿ ನಾವು ರೋಡಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸಿ ಎಣ್ಣೆ ಹೊಡೆದು ಎಣ್ಣೆ ಕುಡಿದು ಭಾಳ ತಿಂದು ಆ ಹೂ ಅಪ್ಪನಿಗೆ ಏನು ಮನೇಲಿ ಏನಾರು ಹಾಳು ಬಿದ್ದೋಗ್ಲಿ ಬೆಳಗಾನ ಕುಡಿತೀವಿ ನಾವು ಆದರೆ ನಿಜವಾದ ಹುಟ್ಟದಬ್ಬ ಮಾಡಬೇಕಾದದು ತಾಯಿ ತಂದೆಗೆ ಅವ್ರಿಗೊಂದು ಹೊಸ ಬಟ್ಟೆ ತಂದು ಅವ್ರು ಕೂರಿಸಿ ಪಾದ ಪೂಜೆ ಮಾಡಿ ಕೈ ಮುಗಿದ್ರೆ ಸಾಕು ನಿಜವಾದ ಹುಟ್ಟದಬ್ಬ ಕೇಕ್ ಕತ್ತರಿಸ್ಬೇಕಾಗಿಲ್ಲ ದೀಪನ ಆರಿಸಬೇಕಾಗಿಲ್ಲ ತಾಯಿ ತಂದೆ ಪಾದದಲ್ಲಿ ಬಿದ್ದು ಅವ್ರಿಗೊಂದು ಆ ಹಣೆಯನ್ನು ಅವ್ರ ಪಾದಕ್ಕಿಟ್ಟರೆ ಸಾಕು ಅದೇ ನಿಜವಾದ ಹುಟ್ಟಿದ ಹಬ್ಬ ನನ್ನ ಮಾತಲ್ಲಿ ಏನಾದರೂ ತಪ್ಪಿದೆಯಪ್ಪ ಯಾಕೆ ಅಂದರೆ ತಾಯಿ ಸಾವಿನ ಮನೆಯ ಬಾಗಿಲಿಗೆ ಹೋಗಿ ಅವಳು ಅವಳಿಗೆ ನಿಜವಾದ ಹುಡ್ತಾಬ್ಬ ಮಾಡಬೇಕು ಇಲ್ಲಿ ಮಗ ಆ ಹೂನ ಕೊಟ್ಟು ಕಳ್ಸೋಕ್ಕೆ ತೀರ್ಮಾನ ಮಾಡಿದ ಹೊರಗಡೆ ಹುಡುಗಿ ಆ ಭಿಕ್ಷೆ ಬಿಡುವಾಗ ಅಂಕಲ್ ನನಗೊಂದು ಹತ್ತು ರೂಪಾಯಿ ನನಗೆ ಹೂ ಕೊಡ್ತೀರಾ ನಮ್ಮ ಅವನಿಗೆ ಹೂ ಕೊಡಬೇಕು ಅಂತ ಕೇಳಿತು ಅವನೇನು ಮಾಡ್ದ ನಮ್ಮ ಅವನಿಗೆ ಹದಿನೈದು ಸಾವಿರ ಕೊಟ್ಟಿನಿ ಹುಡ್ಗಿಗೆ ನೂರು ರೂಪಾಯಿ ಕೊಡೋಣ ಅಂದ ಹುಡ್ಗಿ ಬೇಡ ಬೇಡ ಸಾರ್ ಕೇವಲ ಹತ್ತು ರೂಪಾಯಿ ಸಾಕು ಹತ್ತು ರೂಪಾಯಿ ಕೊಟ್ಟರು ಯಾರ ಹುಡುಗ ಹೋಗಿ ಒಂದು ಗುಲಾಬಿ ಹೂ ತಕೊಂಡು ಅಂಕಲ್ ಥ್ಯಾಂಕ್ಸ್ ನಾನು ಓಡೋಗಿ ಬರ್ತೀನಿ ಅಂತೇಳಿ ಓಡ್ತಾ ಇದೆ ಮಗು ಇವ್ರಿಗೆ ಆಶ್ಚರ್ಯ ಆಯಿತು ನಾನು ನಮ್ಮ ಮನೆಗೆ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಸಂಬಳ ಬರ್ತದೆ ಒಂದಿನ ನಮ್ಮ ಅವನಿಗೆ ಒಂದು ಅನ್ನ ತಗೋಗ್ ಕೊಡ್ಲಿಲ್ಲ ಒಂದು ಹೂ ತಕೋ ಕೊಡ್ಲಿಲ್ಲ ಬೇರೆಯವ್ರ ಕೈಲಿ ಕೊಟ್ಟು ಕಳಿಸ್ತಾ ಇದ್ದೀನಿ ಆ ಹುಡುಗಿ ಅವ್ರ ಅವನಿಗೆ ಹೆಂಗೂ ಕೊಡ್ತದೆ ನೋಡಬೇಕು ಅಂತೇಳಿ ಆ ಹುಡುಗಿ ಹಿಂದ್ಗಡೆ ಈ ಶ್ರೀಮಂತ ಯುವಕ ಓಡೋಡಿ ಹೋದ ಆ ಹುಡುಗಿ ಊರನ್ನು ಬಿಟ್ಟು ಬಿಟ್ಟು ಕಾಡೊಳಗೋಗ್ತಾ ಇದೆ ಒಂದು ದೊಡ್ಡ ಸ್ಮಶಾನ ಎಣಗಳ ರಾಶಿ ಅಲ್ಲಲ್ಲಿ ಉರಿತಾ ಇದೆ ಆಗ ತಾನೇ ಮಣ್ಣು ಮಾಡಿದಂತ ಒಂದು ಆ ಸಮಾಧಿ ಮುಂದ್ಗಡೆ ಹೋಗಿ ಆ ಮಗು ಮಂಡಿ ಉರ್ಕೊಂಡು ಆ ತಲೆಗೆ ಅವ್ರವನ ಆ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಆ ಹೂನ ಆ ಗುದ್ದದ ಮೇಲಿಟ್ಟು ಸಮಾಧಿ ಮೇಲಿಟ್ಟು ಅಮ್ಮ ನೀನಿರುವರೆಗೂ ಒಂದಿನ ನನಗೆ ಹಸುವಿನ ಬೆಲೆ ಏನು ಅಂತ ಗೊತ್ತಾಗ್ಲಿಲ್ಲ ತಾಯಿ ಇವತ್ತು ಭಿಕ್ಷೆ ಬೇಡ್ಕೊಂಡು ನಾನು ಅಲ್ಲಿ ಇಲ್ಲಿ ಒಂದು ತನ್ನ ತಿಂತ ಇದ್ದೀನಿ ನನ್ನ ಕಡೆಯಿಂದ ಪ್ರತಿದಿನ ನನಗೂ ಮುಡಿಸ್ತಿದ್ದಲ್ಲವ ನೀನು ಈ ಹೂವನ್ನ ಯಾರೋ ಪುಣ್ಯಾತ್ಮ ಹತ್ತು ರೂಪಾಯಿ ಕೊಟ್ಟ ಹೂ ಬಿಟ್ಟಿದ್ದೀನಿ ಕಣವ ನಾನು ಹಿಂದ್ಗಡೆ ನಿಂತ್ಕೊಂಡು ನೋಡ್ತಿದ್ನಲ್ಲ ಶ್ರೀಮಂತ ಯುವಕನ ಕಣ್ಣಲ್ಲಿ ಧಾರಾಕಾರವಾಗಿ ನೀರ್ ಅಯ್ಯೋ ಅವನಿಗೆ ಒಂದಿನ ಹೋಗುವಂತೂ ತನ್ನ ತಿನ್ನಿಸ್ಲಿಲ್ಲ ನಾನು ಎಂಟಿ ಮಕ್ಕಳ ಜವಾಬ್ದಾರಿ ಕೆಲಸನೇ ನನಗೆ ಹೆಚ್ಚಾಗೋಯ್ತು ನಮ್ಮವ್ವ ಅಷ್ಟು ಕಷ್ಟ ಬಿದ್ದು ಸಾಕಿದ್ರು ಹೋಗ್ಲಿಲ್ವಲ್ಲ ಅಂತೇಳಿ ಓಡೋಡಿ ಬಂದ ತಿರ್ಗ ಹೂವು ಈಸ್ಕೊಂಡು ಅವನೇ ಕಾರ್ ಮಾಡ್ಕೊಂಡು ಬಂದ ಬಂದು ನೋಡಿದ್ರೆ ಒಳಗೆ ತಾಯಿ ಇಲ್ಲ ಎಲ್ಲಿದ್ದಾಳೆ ತಾಯಿ ವೃದ್ಧಾಶ್ರಮದಲ್ಲಿ ನಾಯಿ ತರ ಬೆಳೀತಾ ಇದ್ದಾಳೆ ಎಲ್ಲಿ ಎಲ್ಲಿ ಅಂತ ಹುಡುಕಾಡ್ಕೊಂಡು ಹೋಗಷ್ಟಲ್ಲಿ ಆ ತಾಯಿ ಮಗ ಬರ್ಲಿಲ್ವಲ್ಲ ನನ್ನ ನೋಡಕ್ ಬರ್ಲಿಲ್ವಲ್ಲ ಅಂತೇಳಿ ಕೊರಗಿ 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 ಅಜಾರದಲ್ಲಿ ಪ್ರಾಣವನ್ನು ಬಿಟ್ಟು ಮಲಗಿದ್ದಾಳೆ ಎಷ್ಟು ಓದಿಸಿದ್ರೇನು ಎಷ್ಟು ಸಂಸ್ಕಾರ ಬಂತು ಎಷ್ಟು ವಿದ್ಯೆ ಇದ್ರೇನು ಸಂಸ್ಕಾರ ಇದ್ರ ಆಗ ಆ ಹೂ ಹಿಡ್ಕೊಂಡು ಬಂದ ಆ ಮಗ ಒಂದ ಹೆಣ್ಮಗನ್ ನಾನು ಕಣ್ತರಿಸಿದೆ ಹೂ ಹಾಕೊಳವಾ ಹೂ ತಕೋ ಅಂದಾಗ ಯಾರೋ ಇಂಥ ಹಿರಿಯರು ಯಜಮಾನ್ ಹೇಳಿದ್ರಂತೆ ಬದುಕಿದ್ದಾಗ ನಿಮ್ಮ ಅವನಿಗಂತೂ ತನ್ನ ತಿನ್ನಿಸ್ಲಿಲ್ವಲ್ಲಪ್ಪ ನೀನು ಬದುಕಿದ್ದಾಗಂತೂ ತನ್ನ ತಿನ್ನಿಸ್ಲಿಲ್ವಲ್ಲೋ ಒಳ್ಳೇದು ಬೇಕಾ ಬೇಕಾ ಅವ್ವ ನಿನ್ನ ಕಷ್ಟ ಏನು ಸುಖ ಏನು ಅಂತ ಕೇಳಲಿಲ್ವಲ್ಲೋ ನಿನಗೆ ಹಣವೇ ಹೆಚ್ಚಾಗೋಯ್ತು ಇವತ್ತು ನಿಮ್ಮವ್ವ ಹೂ ಮುಡ್ಕೊಳಕ್ಕಿಲ್ಲ ಕಣಪ್ಪ ಅವಳು ಉಸಿರು ಆರಿ ಹೋಗಿದೆ ಮಲಗಿದ್ದಾಳೆ ಮಗ ಅದೇ ನೋವಿನಲ್ಲಿ ಹುಚ್ಚನಾಗಿ ಹೋಗಿದ್ದಾನೆ ಹೆಂಡತಿ ಬಿಟ್ಟು ಹೋದ್ಲು ಅವನನ್ನ ಇವತ್ತು ಕುಡಿದು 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 ಕೃಷವಾಗಿ ಹುಚ್ಚನಾಗ್ ತಿರುಗ್ತಾ ಇದ್ದಾನೆ ತಾಯಿ ಶಾಪ ನಾಯಿ ಶಾಪ ಒಳ್ಳೇದಲ್ಲ ಯುವಕರು ನಾವು ಅರ್ಥ ಮಾಡ್ಕೋಬೇಕು ನಮ್ಮವ್ವ ನಮ್ಮಪ್ಪ ಇರುಗಂಟೆ ಎಂಥ ಶಕ್ತಿ ಇರ್ತದ ಗೊತ್ತಾ ಭೂಮಿ ಮೇಲೆ ಅವ್ರೇನಾದ್ರೂ ಕಳ್ಕೊಂಡಾಗ ಆಗುವಂತ ನೋವಿದೆಯಲ್ಲ ಅನಾಥ ಪ್ರಜ್ಞೆ ಇದೆಯಲ್ಲ ಅದು ಯಾವ ಶತ್ರುಗೂ ಬರಬಾರದು ಹೀಗೆ ಯೋಚನೆ ಮಾಡಿ ನಿಜವಾದ ದೇವ್ರು ಯಾರು ದೇವ್ರ ಗುಡಲಿ ಕೂತಿರೋದು ನಿಜವಾದ ದೇವ್ರಲ್ಲ ಅವರಲ್ಲಿ ಶಕ್ತಿ ಇದೆ ನಿಜ ಆದ್ರೆ ನಿಜವಾದ ತಾಯಿ ತಂದೆನೆ ನಮ್ಮ ಪಾದದ ದೇವರುಗಳು ನಮಗೆ ಆಶೀರ್ವಾದ ಮಾಡುವಂಥ ದೇವರುಗಳವರು ಅವರ ಪಾದಕ್ಕೊಂದು ಯಾವತ್ತು ನೋವು ಕೊಡಬೇಡಿ ಅಪ್ಪ ಅವ್ರ ಕಣ್ಣಲ್ಲಿ ನೀರು ತರಿಸ್ಬೇಡಿ ಅದಕ್ಕೆ ದೊಡ್ಡವರು ತಿಳಿದಂಥವ್ರು ಹೇಳ್ತಾರೆ